ಎಸ್ ಹೌದು, ಯುಗಾದಿ ಹಬ್ಬವನ್ನ ಧೃತಿ ಅವರು ಫಾರಿನ್ ಅಲ್ಲಿ ಆಚರಣೆ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಬರಕ್ಕಾಗೋದಿಲ್ಲ, ತುಂಬಾ ಅಂದ್ರೆ ತುಂಬಾನೇ ದೂರ. ಆಮೇಲೆ ಈಗ ಬರಕ್ಕಾಗೋದಿಲ್ಲ, ಆಮೇಲೆ ಬೇರೆ ಕಡೆ ಕೆಲಸಗಳು ಕೂಡ ಇರುತ್ತಲ್ಲ. ಹೀಗಾಗಿ ಧೃತಿ ಅವರು ಫಾರಿನ್ ನಲ್ಲಿ ಒಂದು ಯುಗಾದಿ ಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ಅಶ್ವಿನಿ ಮೇಡಮ್ ಅವರು ಕಾಲ್ ಮಾಡಿ ಕೂಡ ಮಾತನಾಡಿಸ್ತಾರೆ. ಸೊ ಬಹಳಷ್ಟು ರೀತಿಯಲ್ಲಿ ಅವರೇ ಒಂದು ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ, ಹಬ್ಬದ ಅಡುಗೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಇಷ್ಟ ಧೃತಿ ಅವರು. ಅಪ್ಪು ಬಾಸ್ ಮಕ್ಕಳು ಅಂದ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಅಂತ ಅದ್ಭುತವಾದಂತಹ ಕುಟುಂಬ. ಸದ್ಯಕ್ಕೆ ಇತ್ತೀಚೆಗಷ್ಟೇ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಏನೆಲ್ಲ ಒಂದು ಮಾರ್ಚ್ ತಿಂಗಳಿನಲ್ಲಿ ಏನೆಲ್ಲ ಒಂದು ಬಹಳಷ್ಟು ಫಂಕ್ಷನ್ಗಳು ಬಂತು ಅಂತ ನೋಡೇ ಇದ್ರಿ. ಅಪ್ಪು ಬರ್ತಡೇ ಆಗಿರ್ಬೋದು, ಯುವ ಸಿನಿಮಾ ರಿಲೀಸ್ ಆಗಿರ್ಬೋದು, ಜಾಕೆ ಸಿನಿಮಾ ರಿಲೀಸ್ ಎಲ್ಲವನ್ನೂ ಕೂಡ ಅಲ್ಲೇ ಫಾರಿನ್ ಅಲ್ಲಿ ಇದ್ಕೊಂಡು ವೀಕ್ಷಣೆ ಮಾಡಿದ್ದಾರೆ. ಧೃತಿ ಅವರು ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ಇರ್ಬೇಕಾಗಿತ್ತು ಅಂತ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಫೀಲಿಂಗ್ ಇದೆ. ಆದ್ರೆ ಅವ್ರು ಇಲ್ಲಿ ಬರಕ್ಕಾಗೋದಿಲ್ಲ, ಅವ್ರು ಅಲ್ಲಿ ಇರುವಂತಹ ಕಾರಣ, ಅಲ್ಲಿ ಬಿಸಿ ಇರುವಂತಹ ಕಾರಣ ಇಲ್ಲಿ ಬರಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಲ್ಲಿಯ ಯುಗಾದಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ಪ್ರತಿಯೊಂದು ಹಬ್ಬವನ್ನು ಕೂಡ ತುಂಬಾನೇ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ರು ಅಪ್ಪು. ಅದನ್ನೆಲ್ಲವನ್ನೂ ಕೂಡ ನೆನಪು ಮಾಡ್ಕೊಳ್ತಾರೆ ಧೃತಿ ಅವರು. ಧೃತಿ ಅವರ ಒಂದು ದೊಡ್ಡ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ತಂದೆ ಹೋದ್ಮೇಲೆ ಬಹಳಷ್ಟು ರೀತಿಯಲ್ಲಿ ಕುಗ್ಗಿ ಹೋಗಿದ್ರು. ನಂತರ ಅಶ್ವಿನಿ ಮೇಡಮ್ ಕೂಡ ಸಮಾಧಾನ ಮಾಡ್ತಾರೆ, ವಾಪಸ್ ಮತ್ತೆ ಫಾರಿನ್ಗೆ ಹೋಗ್ತಾರೆ. ಬಂದು ಹೋಗೋದು ಮಾಡ್ತಾ ಇರ್ತಾರೆ. 6 ತಿಂಗಳಿಗೊಮ್ಮೆ ಬಂದ್ರು ಬರ್ತಾರೆ ಅಷ್ಟೇ. ಅದ್ ಬಿಟ್ರೆ ಬೇರೆ ಟೈಮ್ ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿ ಬಿಟ್ಟಿರ್ತಾರೆ. ಅವ್ರದ್ದೇ ಆದಂತ ಬೇರೆ ಒಂದು ಸ್ಟಡೀಸ್ ಆಗಿರ್ಬೋದು, ಬೇರೆ ಬೇರೆ ಕೆಲಸಗಳಾಗಿರ್ಬೋದು, ಎಲ್ಲವೂ ಕೂಡ ಇರುತ್ತಲ್ಲ. ಹೀಗಾಗಿ ಅವ್ರು ಜಾಸ್ತಿ ಬರಕ್ಕಾಗೋದಿಲ್ಲ. ಸೊ ಅದಕ್ಕೆ ಅವರು ಅಲ್ಲೇ ಫಾರಿನ್ ಅಲ್ಲಿ.